ಮಾತೆರೆಗಳ ರಾಮನವಮಿದ ಶುಭಾಶಯ. ಶ್ರೀರಾಮಚಂದ್ರ ನಿಕ್ಲಿಗೆ ಮಾತೆರೆಗಳ ನಿಕ್ಲ ಪೂರ ಇಷ್ಟ ನೆರವೇರಿಸವಡೆ. ಅಶೋಕನ್ನೇ ಬಂಡ ಸಂಘಟನೆ ಒಟ್ಟಿಗೆ ಎಂಕ್ಲು ಪ್ರತಿ ಸಂದರ್ಭದಲ್ಲಿ ಒಟ್ಟೊಟ್ಟಿಗೆ ಎಂಕ್ಲು ಇತ್ತಿನಕ್ಲು ಅಣ್ಣನ ರೀತಿ ಇತ್ತಿನ ಇಡೀ ಅತ್ಯಂತ ಮೋಕದಿದ್ದೆಲ್ಲ ಎತ್ತೇರು ಬನ್ನಗ ತಡ ಅಂಡೆ ಕ್ಷಮೆ ಕೊರ್ಲೆ ಅಲ್ಪ ದಿನೋಡ ಫ್ಲೆಕ್ಸ್ ಪಾಡ್ದಿರ ಒಂಜೆಲ್ಲ ಬರಂದಿತ್ತನಾಡ ಭಾರಿ ಮಲ ತಪ್ಪಾತು. ಆ ರೀತಿಯ ಪ್ರೀತಿ ಇದ್ದಾರೆ. ಆ ಪ್ರತಿಯೊಂದು ಫ್ಲೆಕ್ಸ್ ಇನ್ ಕೊರ್ನ ಈ ಸನ್ಮಾನಲ ಒಂದು ಎನ್ನ ಜವಾಬ್ದಾರಿನ ಜಾಸ್ತಿ ಮಲ್ತೀನಿ ಅನ್ನೋದು ಮುಲ್ಪಡದ ಕೋಪೆ ಮೋಕದಿದ್ದೆಲ್ಲ ಇದ್ದಾರೆ. ರಾಮನವಮಿದ ಶುಭ ಸಂದರ್ಭ. ಶ್ರೀರಾಮಚಂದ್ರೆ ಸುಮಾರು 500 ವರ್ಷದ ಬುಕ್ಕ ನಮ್ಮ ಕಾತೊಂದಿತ್ತ ರಾಮಚಂದ್ರನ ಆ ಭವ್ಯ ಮಂದಿರ ಶ್ರೀರಾಮ ಜನ್ಮಸ್ಥಾನ ಆವಡು ಬಂದು ಅವು ಏತೋ ಜನ ಕರಸೇವಕರ ಬಲಿದಾನದ ಮುಖಾಂತರ ಸುಮಾರು ಹಿಂದೂ ನಾಯಕನೇ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರು ಬರೋಡಿತ್ತನು ಬರ್ಪೇರು ಬರಮುಲ್ಯರಿಗೆ ಅನಾರ್ನ ಪುಸ್ತಕ ಇನ್ನು ತೂನ ಗೊತ್ತಾಡ ಇಂಚ ಪಂಡಾನ ರಾಮನ ಮಂದಿರ ಅವಡ್ನಾಡ ಅಂಚಿನ ಮಸ್ತ್ ಜನ ಹಿರಿಯರು ಅಕ್ಲ ಶ್ರಮನ ಪೂರ ಪ್ರಾಣ ಲೆಕ್ಕಿಸುವಂತೆ ಹೋದ ಅಡೆ ಹೋದು ಕರಸೇವನ ಮಂತ್ರ ಮುಖಾಂತರ ಇನಿ ರಾಮ ಮಂದಿರ ನಿರ್ಮಾಣ ಆತಲೆ. ನಾವು ಮಾತ್ರ ಧನ್ಯರು ದಯಪಂಡ ನಮ್ಮ ಕಾಲಡ ಆತಲು. ಮುರಣಿ ಮುರಣಿ ಪ್ರಯಾಗಡ್ ಗಂಗೆ ಸರಸ್ವತಿ ಯಮುನೆದ ಆಡೆ 54 ಕೋಟಿ ಜನ ಹಿಂದೂ ಸಮಾಜ ಬತ್ತು ಹಿಂದುಲು ಬತ್ತು ಮೀದು ಪೋತೇರು. ದಾದ ದಯಪಣದಿಲ್ಲ ಬಂಡ ಇಡೀ ಪ್ರಪಂಚ ಗೊತ್ತಾದ ಹಿಂದುತ್ವದ ಶಕ್ತಿ ದಾದ ಬಂದು ಅಂಜದಪ್ಪನಾಗ ಇನಿತ ಈ ಕಾರ್ಯಕ್ರಮದ ಮುಖಾಂತರ ಮಸ್ತ್ ಜನ ಅಪ್ಪನಕ್ಲರು ಪಂಡ ಸಜ್ಜನ ಬಂದಲು ಕಡಿಮೆ ಇಲ್ಲ ಅಪ್ಪನಕ್ಲು ಮಸ್ತ್ ಜನ ದಾಯಪಂಡಾಡ ಒಂಜಿ ಘಟನೆಯನ್ನು ಪನ್ಪ ಶ್ರೀರಾಮಚಂದ್ರಿ ನನ್ನ ಪಟ್ಟಾಭಿಷೇಕ ಆಪನ ಸಂದರ್ಭ ಪೂರ ಇಡೀ ಊರಿಗೂ ಊರೇ ತಲಿರು ತೋರಣ ಇಂದು ರೀತಿ ಪೂರ ಪೊರ್ಲುಡು ಅಲಂಕಾರ ಆದಿತ್ತನಿಗೆ. ಆ ಸಂದರ್ಭ ಗೊತ್ತಾಣ ಶ್ರೀರಾಮಚಂದ್ರಾಗ ಅಲ್ಪ ಸುದ್ದಿ ಬತ್ತನ ಪಟ್ಟಾಭಿಷೇಕ ಇಜ್ಜಿ ವನವಾಸಕ್ಕೆ ಬೋರ್ಡು ಬಂದು ದಶರಥ ಮಹಾರಾಜಗೆ ಮಸ್ತ್ ಬೇಜಾರಾಂಡು ಆರ್ ಪನ್ಪೆರಿಗೆ ಬೊರ್ಚಿ ಈ ರಾಜ್ಯ ಬರಿ ಮನ್ಪು ಪನ್ಪೆರಿಗೆ ಆಂಡ ಪಿತೃ ವಾಕ್ಯ ಪರಿಪಾಲನೆ ಮನ್ಪುನ ಒಂದು ಕಾರಣಕ್ಕೋಸ್ಕರ ಆ ರೀತಿ ಪಟ್ಟಾಭಿಷೇಕ ಬತ್ತೆರ ಅವೇ ರೀತಿ ಕಾಡಿಗೆ ಪೋಯರು ಸ್ಥಿತಪ್ರಜ್ಞೆ ಅದು ಪೋಯರು ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ಪೋನಾಗ ಪಟ್ಟಾಭಿಷೇಕ ಬನ್ನಗ ಮನಸ್ಸಿನ ಜೊತೆ ಅಂಚನೆ ಇತ್ತನಿಗೆ ಕಾಡಿಗೆ ಪೋನಾಗಲ್ಲ. ನಮ್ಮ ಮಾತಿರಲ್ಲ ನಮ್ಮ ಜೀವನದಲ್ಲಿ ಅಂಚನೆ ಕೆಲವು ಸಂದರ್ಭ ಬನ್ನಾಗ ನಮ್ಮ ಕಷ್ಟ ಬನ್ನಾಗ ಆ ರೀತಿ ಶ್ರೀರಾಮಚಂದ್ರ ಕಾಡಿಗೆ ಪೋನಾಗ ಸ್ಥಿತಪ್ರಜ್ಞೆ ಅದು ಪೋಯರ ಅವೇ ರೀತಿ ನಮ್ಮ ಜೀವನದಲ್ಲಿ ಮಸ್ತ್ ಕಷ್ಟ ಬರ್ಪುಂಡು. ಆ ಸಂದರ್ಭ ನಮ್ಮಲ ಅವೇ ರೀತಿ ಬದುಕುಗ ಆ ಭಗವಂತ ನಮಗೆ ಶಕ್ತಿ ಕೊರಡು. ಐದೊಟ್ಟುಗು ಸೀತಾಮಾತೆನ ಪನೋಡೆ ದಯಪಂಡಾಡ ಶ್ರೀರಾಮಚಂದ್ರ ಕಾಡಿಗೆ ಬಿದ್ದಾಡ್ನಾಗ ಸ್ವಯಂವರಾದ ಬೈದೇರು ಕಾಡಿಗೆ ಬಿದ್ದಾಡ್ನಾಗ ಆರ್ಲ ಒಟ್ಟಿಗೆ ಬಿದ್ದಾಡುವರಿಗೆ ರಾಮಚಂದ್ರ ಗಾಪುಂಡು ದಾಯಿಗೆ ಸೀತಾಮಾತೆ ತೊಂದರೆ ಬರ್ಚಿ ಮುಲ್ಪನುಪ್ಪಡ ಪನ್ನಾಗ ಅವೇ ಕಾರಣಗಾರಕ್ಕೆ ಏನು ಜೇರು ವಸಿಷ್ಠರ್ಲ ಪನ್ಪೇರಿಗೆ ಈ ತುಲ ಈಲ ರಾಜನ ಮಗಲು ಶ್ರೀರಾಮಚಂದ್ರ ಕಾಡಿಗೆ ಪೋಂಡಲ ಈ ರಾಮನ ಪುದರಡು ಈ ಉಂತು ದುಂಪ ರಾಜ್ಯ ಮನ್ಪೊಡು ಪನ್ಪೇರಿಗೆ. ಅಪಗ ಸೀತಾಮಾತೆ ಪನ್ಪುನಂಜಿ ಪಾತ್ರ ಯಾನ್ ರಾಮಚಂದ್ರಣ್ಣ ಪತಿದೇವೇರ್ನ ನೆರಳಾದೆ ಅನುಪ್ಪೊಡು ನೆರಳದುಪ್ಪುನ ಸುಲಭದ ಕೆಲಸ ನಿಕ್ಲು ಗೊತ್ತುಪ್ಪು ಭಾರಿ ಮಲ್ಲ ಸಂಗತಿ. ಅಂಚದುಪ್ಪುನಗ ಇನಿತ್ತ ಈ ಸಂದರ್ಭ ನಮಕ್ ಮಾತೆರೆಗಳ ರಾಮಾಯಣದ ಕತೆ, ಸೀತಾಮಾತಿನ ತ್ಯಾಗ, ಶ್ರೀರಾಮಚಂದ್ರನ ತ್ಯಾಗ ನಾವು ಮಾತೆಲ್ಲ ಮನಸ್ಸು ದೀವಣ್ಣ ಸಮಾಜಡ್ ಜೀವನಡ್ ಏರಗ್ಲ ಬಂಗಾರ ಸಾಧ್ಯಜಿ. ಅಂಚಾದುಪ್ಪುನಗ ನೆರಳು ಬಂಡ ಸೂರ್ಯೋದಯ ಅನಗ ನಮ್ಮ ನೆರಳು ಉದ್ದೊಪ್ಪುಣಿಗೆ, ನಮ್ಮ ಪಿರಾಡುಪ್ಪುಣಿಗೆ, ಮಧ್ಯ ನೆಕ್ ಬಂದಾಗ ನೆತ್ತಿಗೆ ಉಪ್ಪುಣಿಗೆ, ಐತೊಟ್ಟಿಗೆ ಸೂರ್ಯ ಅಸ್ತಮಾನ ಅನಗ ವ್ಯಕ್ತಿನ ಜೀವನ ಅಂತ್ಯ ಅನಗ ನಮ್ಮ ಎದುರುಡ್ಲೆ ತಗೋಪುಣಿಗೆ ಸಾತೂಪವನಿಗೆ ಆ ರೀತಿ ನೆರಳಿಗೆ ನೆರಳಾದಿ ಜೀವನ ನೆರಳಾಯಿತು ಸೀತಾಮಾತೆ. ಮಾತ ಅಪ್ಪನಕಲ್ಲ ಅಂಚನೆ ಉಪ್ಪುಡು ಇಡೀ ಸಮಾಜ ಇಡೀ ಕುಟುಂಬ ಪೊರ್ಲುಡು ಬೆಲಗಡೆ ಹಿಂದೂ ಸಮಾಜ ಇಡಿತನ ಪೂರ ಜಾತಿ ಭೇದ ದೂರ ಆವಡು, ಪರಿಸರ ನಮ್ಮ ಪ್ರೇಮ ಮನ್ಪುಗ, ಪ್ರಾಣಿ ಪಕ್ಷಿಗಳನ್ನ ಪ್ರೀತಿ ಮನ್ಪುಗ, ಒರಿಯಕ್ಕೋರಿ ಅನ್ಯೋನ್ಯತೆ ಬದುಕುಗ, ಮಾತೆರೆಗಳ ಮೋಕದಲ್ಲಿ ಎತ್ತನೆ ಕುರೋರ ಸಾಷ್ಟಾಂಗ ಪ್ರಣಾಮ ಅಂತಂದು ನಿಕ್ಲೊಟ್ಟಿಗೆ ಯಾನ ಸದಾಕಾಲ ಉಲ್ಲೆ ಎನ್ನ ಶಕ್ತಿ ಮೀರಿದ ಈ ಭಾಗದ ಜನಕ್ಕಲ ಸೇವನ್ ಮನ್ಪರ ಪ್ರಯತ್ನ ಮನ್ಪೆ ಪನ್ನೊಂದು ಕೊಡೋರ ಪ್ರಾರ್ಥನೆ ಮಂತಂದು ನನ್ನ ಪಾತ್ರ ನಮಗೆ ತಂದ್ರೆ ಭಾರತ್ ಮಾತಾ ವಿಜಯ್.
ಸರಿ, ಬಹುಶಃ ಶ್ರೀರಾಮಚಂದ್ರ ಅತನ ಸೀತಾಮಾತೆ ಮಕ್ಕಳ ಮಾತನೆಲ್ಲ ಬದುಕು ನಮಕ್ ಆದರ್ಶ ಅವಡು. ಆ ಬದುಕುದ ಸಾದಿಡ ನಾವು ಮಾತೆಲ್ಲ ಸಾಗಗ ಬಂದ್ಬಿನ ಒಂಜಿ ಬಾರಿ ಪೊರ್ಲುದ ಸಂದೇಶದ ಮುಖೇನ ಪಾತೆರ ಗುಣಚಿನ ಸನ್ಮಾನ್ಯ ಕಿಶೋರ್ ಕುಮಾರ್ ಬೊಟ್ಯಾಡಿ ಮೇರೆಗೆ ಸೊಲ್ಮೆಸನೆ ಮತ್ತೊಂದು.